ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅದ್ಭುತವಾಗಿದೆ.
ಕೆಳಗಡೆ ಇಡೀರಿ ಸ್ವಲ್ಪ ಮೈಕ್ನ.
ಯಾಕಂದರೆ ನನ್ನ ಫ್ರೆಂಡು ಡೈರೆಕ್ಷನ್ ರಾಜು ಯತಿರಾಜು ಅಂತ, ಒಂದು 20 ವರ್ಷದ ಪರಿಶ್ರಮ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾನೆ. ಫಸ್ಟ್ ಹಾಫ್ ಏನೋ ಸ್ವಲ್ಪ ಹಾಗೆ ಅಂತ ಅನ್ನಿಸ್ತು. ಸೆಕೆಂಡ್ ಹಾಫು ತುಂಬಾ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ನಮ್ಮ ಲವ್ ಸ್ಟೋರಿಗೂ ಸ್ವಲ್ಪ ನಿಯರ್ ಇದೆ. ಫಸ್ಟ್ ಹಾಫಲ್ಲೇ ಎಂಡ್ ಆಗುತ್ತೆ ಅಂದ್ಕೊಂಡೆ, ಬಟ್ ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಎಲ್ಲರಿಗೂ ಒಂಥರ ಇಷ್ಟ ಆಗೋ ಒಂಥರ ತುಂಬ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ.
Thank you.
ಮಾತಾಡ್ಬೋದಾ?
So movie ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿ ಬಂದಿದೆ ಮೇಡಮ್. ಮ್ಯೂಸಿಕ್ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಅಂತ ಎಕ್ಸ್ಟ್ರಾಡಿನರಿ ಆಗಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಫಿಲಮ್ ತುಂಬ ಚೆನ್ನಾಗಿದೆ.
Thank you sir.
Sir, ನಿಮ್ಗೆ ಮೂವಿ ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಹಾಡುಗಳು ತುಂಬ ಇಷ್ಟ ಆಯಿತು ನನಗೆ.
ಯಾವ ಹಾಡು ಇಷ್ಟ ಆಯ್ತು?
ಅದೇ ಮತ್ತೆ ಮತ್ತೆ ಅದು ತುಂಬ ಇಷ್ಟ ಆಯಿತು, ಮತ್ತು ಬೇರೆ ಹಾಡು ಇಷ್ಟ ಆಯಿತು.
ಓಕೆ.
ಎಸ್ಪೆಷಲಿ ಎಂಡಿಂಗ್ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. I loved Yathiraj direction. Definitely he's worth to be a very good director. Direction ಚೆನ್ನಾಗಿದೆ, ಹೀರೋ ಚೆನ್ನಾಗಿದೆ ಮಾಡಿದ್ದಾರೆ, heroine also good acting, overall good performance. Ending ಮಾತ್ರ ultimate ending. Everybody should see this movie. Kannada ಮೂವೀಸ್ನ definite ಆಗಿ we have to look. ಎಷ್ಟು ಸತಿ ಸಾಧ್ಯ ಅಷ್ಟು ಸತಿ ನೋಡಬೇಕಾಗತ್ತೆ.
ನೀವು ಇನ್ನೊಂದ್ಸಲ ನೋಡೋಕೆ ಚಾನ್ಸ್ ಪ್ಲ್ಯಾನ್ ಮಾಡಿ.
ಖಂಡಿತ ಇದೆ ಮೇಡಮ್. ನಾನು ಹೋಗಿ ನರ್ತಕಿ ಥಿಯೇಟರ್ ನೋಡಬೇಕು ಅಂತ ಆಸೆ, ಯಾಕೆಂದ್ರೆ ಅಲ್ಲಿ ಮಜಾ ಇರುತ್ತೆ ಅನ್ಸುತ್ತೆ most probably. I am friend of director Yathiraj. ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. All the best for him.
Youth ಇಂಥ ಸಿನಿಮಾಗಳು ನೋಡೋದಕ್ಕೆ ಬಹಳ ಇಷ್ಟವಾಗಿರುವಂತಹ ಸಿನಿಮಾ ಮೂವಿ ಆಗಿದೆ. ಇಡೀ ನಮಗೆ ವಿದೇಶಗಳಿಗೆ ಹೋಗಿ ಬಹಳ ಬೇರೆ ಬೇರೆ ರೀತಿಯಲ್ಲಿ ಸಿನಿಮಾಗಳು ತೆಗೆದು ಏನೇನು ಬೇರೆ ಬೇರೆ ರೀತಿಯಲ್ಲಿ ಎಕ್ಸ್ಪೋಸ್ ಮಾಡಿ ಸಿನಿಮಾಗಳು ಮಾಡುವಂಥ ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೀವಿ ಅನ್ಯ ಭಾಷೆಗಳಲ್ಲಿ. ನಮ್ಮ ಕನ್ನಡ ಮೂವಿನಲ್ಲಿ ಇಂಥ ಮೂವಿ ಬಂದಿರೋದು ನಿಜವಾಗ್ಲೂ ಬಹಳ ಬಹಳ ಖುಷಿ ಆಗ್ತಾ ಇದೆ. ಜನನೂ ಕೂಡ ಅಂದರೆ ಡೈರೆಕ್ಟ್ರಿಂದ ಹಿಡಿದು ಪ್ರೊಡ್ಯೂಸರಿಂದ ಹಿಡಿದು ಇಂಥ ಒಂದು ಸಿನಿಮಾಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಲಿ ಅಂತ ನಾನು ಬಹಳ ಬಯಸ್ತೇನೆ. ನಾನು 20 ವರ್ಷ ಆಗಿದೆ ಸಿನಿಮಾ ನೋಡಿ. ಇವತ್ತು ನಮ್ಮ ಮೇಡಮ್ ಅವರು ಬಲವಂತ ಮಾಡಿ ಕರ್ಕೊಂಡು ಬಂದರು. ಬಹಳ ಒಂದು ಒಳ್ಳೆ ಮೂವಿನ ನೋಡಿದೆ ಅಂತ ಅನ್ನಿಸ್ತು. ಅದರಲ್ಲೂ ಹೀರೋಯಿನ್ ಪಾತ್ರ, ಹೀರೋ ಪಾತ್ರ ತುಂಬ ಚೆನ್ನಾಗಿದೆ. ಬಹಳ ಏನೋ ತುಂಬ ಅಚ್ಚು ಇಲ್ಲದೆ ಅವರು ಪರವಾಗಿಲ್ಲ, ಬಟ್ ನೋಡುವಂಥ ಸಿನಿಮಾ ಎಲ್ಲರೂ ಕೂಡ ನೋಡಿ ಅಂತ ಎಲ್ರಿಗೂ ವಿನಂತಿಸ್ಕೊಳ್ತೇನೆ.
ಮೇಡಮ್, ನಿಮ್ಗೆ ಹೇಗೆ ಅನ್ನಿಸ್ತು ಮೂವಿ?
ನಾನು ಆರ್ಟಿಸ್ಟೇ, ಪೌರಾಣಿಕ ಸಾಮಾಜಿಕ ಆಶಾ ಅಂತ. ನಂಗೆ ತುಂಬ ಇಷ್ಟ ಆಯಿತು. ನಾನು ಮೂವಿ ನೋಡಿ.
Thank you.
ಮಕ್ಳ ಮೇಲೆ ಅನುಮಾನ ಪಡ್ಬಾರ್ದು ಅಂತ ಈ ಫಿಲಮ್ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಯಾರೇ ತಂದೆ ಮಗಳ ಮೇಲೆ ನಂಬಿಕೆ ಇದ್ರೆ ಇಂಥ ಇಂಥ ಫಿಲಮ್ಗಳು ನೋಡೋದ್ರಿಂದ ಅರ್ಥ ಆಗುತ್ತೆ. ಯಾವುದೇ ಒಂದು ಹೆಣ್ಮಗು ಆದ್ರೂ ದುಡುಕಿ ಜೀವನದಲ್ಲಿ ತಪ್ಪು ನಿರ್ಧಾರ ತಾಂಬಾರ್ದು ಅಂತ ಹೇಳ್ಬಿಟ್ಟು ಈ ಫಿಲಮಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಫಿಲಮ್ ತುಂಬ ಚೆನ್ನಾಗಿದೆ.
ಹೆಣ್ಮಕ್ಳನ್ನ ಫ್ರೆಂಡ್ಸ್ ಆಗಿ ನೋಡಬೇಕು. ವಯಸ್ಸಿಗೆ ಬಂದ್ಮೇಲೆ ತಂದೆ ತಾಯಿ ಅನುಮಾನಗಳನ್ನ ಪಡಬಾರ್ದು, ಅವ್ರ ಇಷ್ಟ ಕಷ್ಟಗಳನ್ನ ನೋಡ್ಕೊಂಡು ಹೋಗ್ಬೇಕು. ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್, ಅದ್ಭುತವಾಗಿದೆ. ಮಾನ್ವಿತಾ ಥರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಆಮೇಲೆ ಹೀರೋಯಿನ್ ಕಣ್ಣಲ್ಲೇ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇನ್ನು ಸೆಕೆಂಡ್ ಹಾಫ್ ಸಂಗೀತ ಮೇಡಮ್ ಆ್ಯಕ್ಟಿಂಗ್ ಮಾತ್ರ ಸೂಪರ್ ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಒಳ್ಳೆ ಬ್ಯೂಟಿಫುಲ್ ಲವ್ ಸ್ಟೋರಿ. ಎಷ್ಟೋ ಜನ ಆ್ಯಕ್ಷನ್ ಬೇಕು ಆ್ಯಕ್ಷನ್ ಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ಮೆಸೇಜ್ ಇರೋ ಅಂಥ ಲವ್ ಸ್ಟೋರಿ. ತಾಯಿ ಆದವಳು ತನ್ನ ಮಗನ್ನ ಯಾವ ರೀತಿಯಾಗಿ ತಿದ್ದುತ್ತಾಳೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಮೂವಿ. ಇದನ್ನು ಪ್ರತಿಯೊಬ್ಬರು ನೋಡಬೇಕು. ಈ ಥರ ಸಿನಿಮಾನ ಬೆಳೆಸಬೇಕು. ದಯವಿಟ್ಟು ಎಲ್ಲರೂ ಕನ್ನಡಿಗರು ಈ ಸಿನಿಮಾ ನೋಡಿ.
ಫಿಲಿಮ್ ತುಂಬ ಚೆನ್ನಾಗಿ ಬಂದಿದೆ. ಸ್ಟೋರಿ ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ. ಆದರೆ ಒಂದೇ ಒಂದು ನನ್ನ ಮನಸ್ಸಿಗೆ ನೋವಾಗಿದ್ದೇನೆಂದರೆ ಹ್ಯಾಪಿ ಎಂಡಿಂಗ್ ಇರಬೇಕಾಗಿತ್ತು. ಅದೊಂದು ಅದರದೇ ಓವರ್ ಆಲ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಷ್ಟ ಬಿದ್ದು ನಮ್ಮ ಒಳ್ಳೆ kannada movie ತುಂಬ ಚೆನ್ನಾಗಿ ಬಂದಿದೆ. ನಮಗೆ ಭಾಳ ಖುಷಿ ಆಯಿತು. Thank you.
ಎಲ್ಲರೂ ನೋಡುವಂಥ ಫಿಲಮು, ಎಲ್ಲರೂ ನೋಡಿದ್ರೆ.
ಲಾಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. All the best.
ಮೂವಿಯಿಂದ ಒಳ್ಳೆ ಮೆಸೇಜ್ ಬಂದಿದೆ. ಪಿಕ್ಚರ್ಸಿಂದ ಮಕ್ಕಳಿಗೆ.
Yunus Khan, Yathiran and team ಹೊಸ ಪ್ರಯತ್ನ, ಹೊಸ ಹೀರೋ, ಚೆನ್ನಾಗಿದೆ.
ಕಾಮಿಡಿ ಎಂಡ್ ಆಗಬೇಕಾಗಿತ್ತು.
ಎಂಡಿಂಗ್ ಚೆನ್ನಾಗಿದೆ. ಒಬ್ಬೊಬ್ಬರು ಒಬ್ಬೊಬ್ಬರು ಅಭಿಪ್ರಾಯ ಇದೆ. ಹೊಸ ಪ್ರಯತ್ನಕ್ಕೆ ನಾವು ಆಲ್ the best.
ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ.
ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಆಕ್ಟಿಂಗ್ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಬಂದು ನೋಡಿ, ತುಂಬ ಚೆನ್ನಾಗಿದೆ. ನಾನು ಯಾವ ಸಾಂಗ್ ಇಷ್ಟ ಆಯ್ತು ಮತ್ತೆ ಮತ್ತೆ
ತುಂಬ ಚೆನ್ನಾಗಿದೆ.
Yeah, actually very nice, especially for alcoholic kids ನ ಮದರ್ ಯಾವ ಥರ ಚೆನ್ನಾಗಿ ಮಾಡ್ತಾರೆ ಅನ್ನೋದು ಸಪೋರ್ಟ್ ಮಾಡ್ತಾರೆ. It's a very good social message. I feel everyone should watch this. Absolutely very fine.
ತುಂಬ ಚೆನ್ನಾಗಿ ಬಂದಿದೆ ಮೂವಿ. ನಾನು ಕೂಡ ಆ್ಯಕ್ಟ್ ಮಾಡಿದ್ದೀನಿ. ನಾವು ಅಂದ್ಕೊಳ್ಳೋದಕ್ಕಿಂತ ತುಂಬ ಫಿಲಮ್ ತುಂಬ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿದೆ ಕೂಡ. ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೊಸಬ್ರನ್ನ ಎಲ್ಲರೂ. ನಾನು ಕಾಲೇಜ್ ಹುಡುಗನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸಿನಿಮಾಲಿ 12 13 ಕ್ಯಾರೆಕ್ಟರ್ ಬರುತ್ತೆ, ಅದ್ರಲ್ಲಿ ಒಂದು ಕ್ಯಾರೆಕ್ಟರ್ ನಂದು ಕೂಡ. ತುಂಬ ಚೆನ್ನಾಗಿ ಬಂದಿದೆ ಕ್ಯಾರೆಕ್ಟರ್ ನಂದು ಚೆನ್ನಾಗಿ, ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸಿನಿಮಾ ತುಂಬ ಚೆನ್ನಾಗಿದೆ. ದಯವಿಟ್ಟು ಬಂದು ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನನ್ನ ಮಾತು. Thank you.
Meena Kiran ಅಂತ ಆರ್ಟಿಸ್ಟ್, ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಇದರಲ್ಲಿ. And movie is very different. ಬೇರೆ ಎಲ್ಲ ಮೂವಿನಲ್ಲಿ ಇರೋ ಥರ ರೊಮ್ಯಾನ್ಸು ಅದು ಇದು ಏನೂ ಇಲ್ಲ. Very different and especially the climax is beautiful. ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದ್ಬಿಟ್ಟು ಮೂವಿ ನೋಡಿ, ನಮ್ಮ ಎಂಟೈರ್ ಟೀಮ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಸ್ವಲ್ಪ ಹಿಂದೆ ಹೋಗಿ.
ಮಾಧ್ಯಮದವರಿಗೆ ಇಷ್ಟೊತ್ತನ ಎಲ್ಲ ವೇಟ್ ಮಾಡಿ ಕಾಯ್ದಿದ್ದೀರ. ಸಂಜು ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಎಲ್ಲ ಥರ ಜಾಸ್ತಿ ಹೇಳಕ್ ಹೋಗಲ್ಲ. ಅದರಲ್ಲಿ
ಬನ್ನಿ, ಮಧ್ಯೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ, ಮುಂದೆ ಬನ್ನಿ ಸರ್, ಮಧ್ಯೆ ಬನ್ನಿ.
ಭಾಸ್ಕರ್ ಆಂಧ್ರದಿಂದ ಕರ್ಸಿದ್ದೆ ಆ್ಯಕ್ಚುಲಿ.
ನೀವು ಮಾತಾಡ್ಬಿಡಿ ಸರ್.
ಈ ಕ್ಯಾರೆಕ್ಟರ್ಗೆ ಆಂಧ್ರದಿಂದ ಕರೆಸಿದ್ದು. ಇದರಲ್ಲಿ ನಾವೆಲ್ಲ ಕ್ಯಾರೆಕ್ಟರ್ ಫೈಟ್ ಮಾಡಿದ್ದೀವಿ. ಇವನು ಶಿವು ಅಂತೇಳಿ, ಇವನು ಭಾಸ್ಕರ್ ಅಂತೇಳಿ, ಅವ್ನು ಮುಸ್ತಫಾ. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಲವ್ ಕಂಟೆಂಟ್ ಇದೆ, ಫ್ಯಾಮಿಲಿ ಕಂಟೆಂಟ್ ಇದೆ, ಒಂದು ಹೆಣ್ಮಕ್ಳ ವಿಷಯ ಇದೆ, ಬಂದು ನೋಡಿ, ಚೆನ್ನಾಗಿದೆ. ಜಾಸ್ತಿ ಮಾತಾಡಲ್ಲ. ಈಗ ನಮ್ಮ ಭಾಸ್ಕರ್
జాలీ జాలీ సినిమా జాలీ సూపర్ అంటే సూపర్.
ತೆಲುಗು
నాకు కన్నడ రాదు, ఏమనుకోద్దండి. అంటే సినిమాలో చిన్న పాప క్యారెక్టర్ ఉందండి, ఎక్సలెంట్ సూపర్. కానీ హీరోనికి నమ్మేలేదు, ఆ పాపకు నమ్ముతాడు. కానీ ఆ పాపే వచ్చేసి డిఫరెంట్ డిఫరెంట్ అంటే
ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ
ನೀ ಕ್ಯಾರೆಕ್ಟರ್
విలన్ క్యారెక్టర్
ಹೇಗಿತ್ತು ನಿಮ್ಮ ಪಾತ್ರ? ಸ್ಕ್ರೀನ್ ಮೇಲೆ ನೋಡಿದಾಗ ನಿಮ್ಮ ಪಾತ್ರ ಹೇಗನ್ನಿಸ್ತು?
చాలా ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ.
బాగుంది.
బాగుంది, చాలా సూపర్గా ఉంది. నాకైతే చాలా అంటే చాలా నచ్చిందండి సినిమా. సూపర్ అంటే సూపర్ ఉంది
ವೀಕ್ಷಕರಿಗೆ ನೀವು ಹೇಳಿ ಸಿನಿಮಾನ ನೋಡ್ಬೇಕು ಅಂತ.
సినిమా. సంజు సినిమా వచ్చి చూడండి, చాలా
ಕನ್ನಡದಲ್ಲಿ ಹೇಳಿ, ಕನ್ನಡ ಸಿನಿಮಾ
ಇವ್ರು ಹೇಳ್ಕೊಡ್ತಾರೆ, ಹೇಳು ಹಂಗೆ.
ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾನ ನೋಡಿ.
థియేటర్కి ಬಂದು ಕನ್ನಡ ಸಿನಿಮಾ ಸಂಜು ನೋಡ್ರಿ, ತುಂಬ అంటే ತುಂಬ ಚೆನ್ನಾಗಿದೆ. ఇంటర్వెల్ సీను, లాస్ట్ క్లైమాక్స్ ట్విస్ట్ ಇದೆ, సూపర్ ఆಗಿದೆ, సూపర్ ಆಗಿದೆ, ತುಂಬ ಚೆನ್ನಾಗಿದೆ. Thank you.
ನೀವು ಸೂಪರ್ ಆಗಿದ್ದೀರಾ.